ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠ ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ.
ಶರಣಂ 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 ದೇವಿ ಕೃಪಾಕರಿ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ತಾಯಿ ಕೃಪಾಕರಿ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ತಾಯಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನಂಬಿದ ಭಕ್ತರನು ಕರುಣಿಸಿ ಕಾಯಮ್ಮ, ಪಾಲಿಸುವ ನವರತ ದೇವಿ ಶ್ರೀ ಗೌರಿ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ತಾಯಿ ಕೃಪಾಕರಿ, ದೇವಿ ಕೃಪಾಕರಿ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣೇ ತ್ರಯಂಬಕಿ ದೇವಿ ನಾರಾಯಣಿ ನಮೋಸ್ತುತೆ. ತಮ್ಮ ಜಗನ್ಮಂಗಲೆ ಜಗದ ಶುಂಭ ನಿಶುಂಭರನ್ನು ಸಂಹರಿಸಿ ಶಾಂಭವಿ ಎನಿಸಿಕೊಂಡ ನಿನಗೆ ತಿಳಿಯಲಾರದೆ ನಮ್ಮ ಈ ಚರಿತ್ರೆ. ತಾಯಿ, ಯಾಕೆ ಸಾಯಿ ಇಷ್ಟೊಂದು ನಮಗೆ ಕಷ್ಟವನ್ನ ಕೊಡ್ತಾ ಇದ್ದೀಯ? ತಮ್ಮಂದಿಗೋ ತಮ್ಮಂದಿರಿಗೋಸ್ಕರ ಎಷ್ಟೊಂದು ಕಷ್ಟವನ್ನ ಪಟ್ಟು ಬಳಲಿ ಬೆಂಡಾಗಿ ಹೋಗಿದ್ದಾರೆ ನನ್ನ ಗಂಡ.
ಅವರಿಗೆ ತಿಳಿಯಲಾರದಂತ ಆಶ್ಚರ್ಯವಾಗುವಂಥ ಆಸ್ತಿಯನ್ನೇ ಕಳೆದುಕೊಂಡು ಅವರಿಗೆ ಒಳ್ಳೆಯ ಉದ್ಯೋಗನ ಕೊಡುವಂತ ಆ ತಾಯಿಯಲ್ಲಿ ನಾನು ಸದಾ ಬೇಡ್ಕೊಳ್ತೇನೆ, ಸದಾ ಬೇಡ್ಕೊಳ್ತೇನೆ. ಅಷ್ಟೇ ಅಲ್ಲ, ನಮಗೆ ನಮಗೆ ಅಡ್ಡಿಯಾಗುತ್ತಿರುವ ಆ ನಾಗೇಗೌಡನ ಸೊಕ್ಕನ್ನು ಅಡಗಿಸಿ ಅವನಿಗೆ ಶಿಕ್ಷೆಯನ್ನು ಕೊಡ್ಬೇಕಂತ ನಾನು ಆ ತಾಯಿಯಲ್ಲಿ ತಲೆಗುಟ್ಟಿ ಬೇಡ್ಕೋತೇನೆ. ನಮ್ಮ ಬಾಳಿಗೆ ಬೆಳಕಾಗಿ ಬಾರಮ್ಮ, ನೀನು ಬೆಳಕಾಗಿ ಬಾರಮ್ಮ. ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ತಾಯಿ, ನಮಸ್ಕಾರಗಳು.
ಹಲೋ, ಇದೇನು ಕಮಲ, ಮನೆಯಲ್ಲಿ ದೇವಿಯ ಸಂಭ್ರಮ ವಿಜೃಂಭಣೆಯಿಂದ ನಡೆದಂತೆ ಕಾಣುತ್ತದೆಯಲ್ಲ?
ಸ್ವಾಮಿ, ಇವತ್ತು ಶುಕ್ರವಾರ ಅಲ್ಲೇ, ಅದಕ್ಕೆ ಆ ದೇವಿಯ ಪೂಜೆಯನ್ನು ಮಾಡ್ತಾ ಇದ್ದೆ. ಅಂದಹಾಗೆ ಸ್ವಾಮಿ, ಪ್ರಸಾದವನ್ನು ತೆಗೆದುಕೊಳ್ಳಿ ಸ್ವಾಮಿ.
ಎದ್ದೇಳು ಕಮಲ, ಎದ್ದೇಳು. ಆ ದೇವಿಯು ನಿನಗೆ ಆಶೀರ್ವಾದ ಮಾಡಲಿ. ನಿನ್ನ ಆಸೆಯ ಬಳ್ಳಿ ಹಂದರವಾಗಿ ಹಬ್ಬಲಿ ಕಮಲ, ಹಂದರವಾಗಿ ಹಬ್ಬಲಿ.
ಸ್ವಾಮಿ, ಮೊದಲು ಹೋಗಿ ಆ ದೇವಿಗೆ ನಮಸ್ಕಾರ ಮಾಡಿ ಬನ್ನಿ ಸ್ವಾಮಿ.
ಅಮ್ಮ ಚಾಮುಂಡೇಶ್ವರಿ, ಚಂಡ ಮುಂಡರ ಸಂವಾಸ ಸಂಹಾರ ಮಾಡಿ ಈ ಜಗದ ಬಂಡರು ನಿನ್ನ ಕಣ್ಣಿಗೆ ಕಾಣುವುದಿಲ್ಲ. ನಮ್ಮ ಜಗದ ಬಂಡರು ಕಣ್ಣಿಗೆ ಕಾಣುವುದಿಲ್ಲ ಏನು? ಸಾವಿರಕ್ಕೆ ಇಪ್ಪತ್ತು ಸಾವಿರ ಸಾಲವನ್ನು ಹೇರಿ ಈ ರೈತರನ್ನು ತುಳಿಯುವ ಬಂಡರು ಬಂಡರಿಗೆ ಎಲ್ಲಿದೆ ಅಮ್ಮ ಅಂತ ಎಲ್ಲಿದೆ ಅಮ್ಮ? ದಿನಾಲು ಕಾಳು ಸಂತೆ ವ್ಯವಹಾರದಲ್ಲಿ ನಮ್ಮ ರೈತರ ತಲೆಯ ಮೇಲೆ ಕಾಲಿಟ್ಟು ತುಳಿಯುವ ಈ ರೈತರನ್ನು ಸಂಹರಿಸಲು ಯಾವಾಗ ಬರೆಯುತ್ತಾಯಿ, ಯಾವಾಗ ಬರುವಿ?
ಯಾಕೆ ಸ್ವಾಮಿ, ಯಾಕೆ ಆ ದೇವಿ ಮೇಲೆ ಇಷ್ಟೊಂದು ಭಾರ ಹಾಕಿ ಮಾತಾಡ್ತಿದ್ದೀರಲ್ಲ? ಯಾಕೆ, ಏನಾಯ್ತು?
ಭಾರ ಹಾಕಲೇಬೇಕು ಕಮಲ, ಹಾಕಲೇಬೇಕು. ಏಕೆಂದರೆ ನಾನೇ ಶ್ರೀಮಂತನೆಂದು ಸೊಕ್ಕಿನಿಂದ ಮೆರೆಯುತ್ತಿರುವ ಆ ನಾಗೇಗೌಡ ನಮ್ಮ ತಮ್ಮನನ್ನು ಬೆದರಿಸಿದ ಹಾಗೆ ಇನ್ನು ನನ್ನನ್ನು ಕರೆದು ಏನು ಹೇಳಿದನು ಗೊತ್ತೇನೆ? ನಾನು ಚುನಾವಣೆಗೆ ನಿಂತಿರುತ್ತೇನೆ, ನನ್ನ ಬಗ್ಗೆ ನೀನು ಪ್ರಚಾರ ಮಾಡಬೇಕೆಂದು ಹೇಳಿ ಕಳಿಸಿದ್ದಾನೆ ಕಮಲ, ಹೇಳಿ ಕಳಿಸಿದ್ದಾನೆ.
ಸ್ವಾಮಿ, ಒಂದು ವೇಳೆ ಅವರಿಗೆ ಬೆಂಬಲವಾಗದಿದ್ರೆ?
ನೋಡು ಕಮಲ, ಒಂದು ವೇಳೆ ನಾವು ಪ್ರಚಾರ ಮಾಡದಿದ್ದರೆ ಊರಿನಿಂದ ನಮ್ಮ ಮನೆಯನ್ನು ಮನೆಯನ್ನು ಬಹಿಷ್ಕಾರ ಹಾಕಿ ನನ್ನ ತಮ್ಮನಾದ ಶೇಖರನನ್ನು ಕೊಲೆ ಮಾಡುತ್ತೇನೆ ಎಂದು ಹೇಳಿ ಕಳಿಸಿದ್ದಾನೆ. ಹೊಲದಿಂದ ಕೊಲೆ ಮಾಡುತ್ತೇನೆ ಹೇಳಿ ಕಳಿಸಿದ್ದಾನೆ.
ಸ್ವಾಮಿ, ಈ ವಿಷಯ ಏನಾದರೂ ನಮ್ಮ ಮೈದುನರಿಗೆ ಗೊತ್ತಾದ್ರೆ ತೊಂದರೆ ತೊಂದರೆ ಆಗೋದ್ರಲ್ಲಿ ಸಂದೇಹವಿಲ್ಲ ಸ್ವಾಮಿ. ಏನ್ ಮಾಡೋದು ಸ್ವಾಮಿ, ಏನ್ ಮಾಡೋದು?
ಏ ಹುಚ್ಚಿ, ನೀನೇಕೆ ಹೆದರ್ತಾ ಇದ್ದೀಯಾ? ಬರ್ಲಿ, ನನ್ನ ತಮ್ಮಂದಿರು ಬರ್ಲಿ. ನನ್ನ ತಮ್ಮಂದಿರು ಬಂದ ತಕ್ಷಣವೇ ನಾನು ನೀನು ಕೂಡಿ ಅವರಿಗೆ ಆ ನಾಗೇಗೌಡನ ವೈರತ್ವವನ್ನು ಕಟ್ಟಿಕೊಳ್ಳಬೇಡ ಎಂದು ಬುದ್ಧಿಯನ್ನು ಹೇಳಿದ್ರಾಯ್ತು.
ಬಜರೆ ಬಜರೆ ಬಜ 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 ಬಜರೆ ಬಜರಂಗಿ ಬಜರೆ ಬಜರೆ ಬಜ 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 ಬಜರೆ ಬಜರಂಗಿ.
ಅಣ್ಣ, ಅತ್ತಿಗೆಮ್ಮ.
ಅತ್ತಿಗೆ ಏನಪ್ಪ ತಮ್ಮ ಈಗ ಬಂದ್ರೇನೋ? ಆ ಲಕ್ಕಮ್ಮ ತಾಯಿಯ ದರ್ಶನ ಚೆನ್ನಾಗಾಯ್ತೇನಪ್ಪ, ಚೆನ್ನಾಗಾಯ್ತೇನು?
ಅಣ್ಣ, ಆ ಲಕ್ಕಮ್ಮ ತಾಯಿಯ ದರ್ಶನ ಮುಗಿಸಿಕೊಂಡು ಈಗ ತಾನ ಬಂದೇವೆ. ಅಣ್ಣ, ಆ ಅತ್ತಿಗೆ ಮುಂದ ವೈರತ್ವ ಮಾತಂತ ಮಾತಾಡ್ತಾ ಇದೀಯಲ್ಲ, ಏನಣ್ಣ ಅದು ಏನು?
ಏನು ಇಲ್ಲ ಶೇಖರ, ಅಂತ ಪರಿಸ್ಥಿತಿ ನನಗೆ ಬಂದು ಒಡ್ಡಿದರೆ ಏನು ಮಾಡ್ತೀಯಪ್ಪ, ಏನು ಮಾಡ್ತಾ ಇದೀಯ?
ಅಣ್ಣ, ಜೋಡಿ ಹುಲಿಗಳಂತೆ ನಿನ್ನ ತಮ್ಮಂದಿರು ಜೀವಂತ ಇರುವಾಗ ಯಾವ ಪ್ರಸಂಗದ ಬಂಡೆ ನಿನ್ನ ತಲೆ ಮೇಲೆ ಬಿದ್ದಿತ್ತು ಹೇಳಣ್ಣ, ಹೇಳ. ಯಾವ ಕಟುಕ ಶ್ರೀಮಂತನೇನಾದ್ರೂ ನಿನಗೆ ಅವಮಾನ ಮಾಡಿದ್ರ ಈಗಲೇ ಹೋಗಿ ಅವನ ಒತ್ತು ಅವನ ಬಿಸಿ ರಕ್ತ ಕುಡಿದು ಬರ್ತೇನೆ.
ನೋಡು ಶೇಖರ, ನನ್ನದೊಂದು ಮಾತು ನಡೆಸಿಕೊಡುವೆ ಏನಪ್ಪ?
ಅಣ್ಣ, ಒಂದು ಮಾತೆ ಕಣ್ಣ, ಸಾವಿರ ಮಾತನಾದ್ರೂ ಹೇಳ. ನಿನ್ನ ಮಾತಿಗೆ ತಪ್ಪಿ ನಡೆದ್ರ ನಿನ್ನ ತಮ್ಮನಾಗಿ ಹುಟ್ಟಿ ಬಂದಿದ್ದಕ್ಕೂ ಏನು ಸ್ವಾರ್ಥಕನ, ಏನು ಸ್ವಾರ್ಥಕ?
ನೋಡು ಶೇಖರ, ಇಂದಿನಿಂದ ಆ ಕೃಷ್ಣನ ಜೊತೆ ಕೂಡಿಕೊಂಡು ಚುನಾವಣೆ ಪ್ರಚಾರವನ್ನು ಮಾಡುವುದು ನಿಲ್ಲಿಸಬೇಕಪ್ಪ, ನಿಲ್ಲಿಸಬೇಕು.
ಅಣ್ಣ,
ಹೌದು, ಆ ನಾಗೇಗೌಡನು ಆ ನಾಗೇಗೌಡನ ವೈರತ್ವ ವೈರತ್ವ ಹಾಕಿಕೊಳ್ಳುವುದು ಬೇಡ ತಮ್ಮ. ಇದು ನಿನ್ನ ಅಣ್ಣನು ಮಾಡುವ ಆಜ್ಞೆ ತಮ್ಮ, ಈ ಅಣ್ಣನು ಮಾಡುವ ಆಜ್ಞೆ.
ಎಂತ ಹೇಳಿತನದ ಮಾತು ಮಾತಾಡ್ತಾ ಇದೀಯ ನಾ ನೀನು? ಆ ನಾಗೇಗೌಡನಿಗೆ ಹೆದರಿ ತಲೆ ತಗ್ಗಿಸಬೇಕಣ್ಣ, ತಲೆ ತಗ್ಗಿಸಬೇಕೇನ?
ನೋಡು ಶೇಖರ, ತಲೆ ತಗ್ಗಿಸುವ ಕೆಲಸ ಇದಲ್ಲಪ್ಪ. ಆ ನಾಗೇಗೌಡನನ್ನು ಎದುರು ಹಾಕಿಕೊಂಡರೆ ಸುಖದ ಸುಪ್ಪತ್ತಿಗೆಯಿಂದ ಬೆರೀತು ನಮ್ಮ ಮನೆಯು ಮನೆತನದ ಮರೆಯು ಹಾಳಾಗುತ್ತದೆ. ನಮ್ಮ ಹೆಗಲ ಮೇಲೆ ಕಪ್ಪು ಚಿಕ್ಕೆ ಕುತ್ತಿತ್ತು ಎಂದು ನಾನು ನಿನಗೆ ಹೇಳ್ತಾ ಇದ್ದೇನೆ ತಮ್ಮ, ಹೇಳ್ತಾ ಇದ್ದೇನೆ.
ಅಣ್ಣ, ಎಂತ ಹೇಳಿತನದ ಮಾತು ಮಾತನಾಡ್ತಾ ಇದೀಯ ನಾ ನೀನು? ಸುಖದ ಸುಪ್ಪತ್ತಿನಲ್ಲಿರುವ ನಮಗೆ ಕಷ್ಟದ ಹೆಗಲಿರಿಸಲಿಕ್ಕೆ ಅವನೇನು ಹುಲಿನ ಕರಡಿನ? ಮತ್ತೆ ನಮ್ಮ ಮನೆತನದ ಮೇಲೆ ಕೆಟ್ಟ ಕಣ್ಣ ಹಾಕಿದ್ರ ಈಗ ಹೋಗಿ ಅವನು ತರತರಣಿ ಹೇಳಿ ತಂದು ಅವನನ್ನು ತುಂಡು ತುಂಡಾಗಿ ಕತ್ತರಿಸಿ ಬಿರಿಸಿ ರಕ್ತ ಕುಡಿದು ಬಿಡ್ತೇನೆ.
ಮೈದುನ, ನಿಮ್ಮ ಅಣ್ಣ ಹೇಳುವ ಮಾತನ್ನ ಕೇಳಪ್ಪ, ಕೇಳು. ನೋಡು, ಆ ನಾಗೇಗೌಡ ಅವರಿಗೆ ಹೊಲದಲ್ಲಿ ಬೆದರಿಕೆ ಹಾಕಿ ಕಳಿಸಿದಾನಪ್ಪ, ಕಳಿಸಿದ್ದಾನೆ.
ಏನ್ ಹೇಳ್ತಾ ಇದ್ದೀಯ ಅತ್ತಿಗೆಮ್ಮ ನೀನು? ಕೇವಲ ಓಟಿನ ಆಸೆಗಾಗಿ ನಮ್ಮ ಹೊಲಕ ನುಗ್ಗಿ ಅಣ್ಣನನ್ನು ಬೆದರಿಸಿ ಕಳಿಸಿದಾನ ಚಾಂಡಾಲ. ಲೇ ಮಗನೇ ನಾಗೇಗೌಡ, ನಿನ್ನಲ್ಲಿ ಗಂಡೆಂಬ ಗಂಡಸ್ತನವಿದ್ರ ಬಂದು ತಡಿಬಿ ತಡಿಬೇಕಿತ್ಲೇ ಸಿಂಹದ ಮರಿಯನ್ನ. ಆವಾಗ ಗೊತ್ತಾಗುತ್ತಿದೆ ಇವನ ತಾಕತ್ತ. ಹೇಳಣ್ಣ, ಏನಂದು ಬಗಳಿದ ಕೆಟ್ಟ ಗೌಡ?
ಹೇಳಣ್ಣ, ಮೂಕನಾಗಿ ನಿಲ್ಲೇ ಬಿಡ ವಿಷಯದಲ್ಲಿ.
ನೋಡು ಶೇಖರ, ಆ ನಾಗೇಗೌಡನ ಮಾತನಾಡೋದು ಹೇಳಿದರೆ ನಮಗೆ ಅದನ್ನೇನು ಹೇಳಲಪ್ಪ, ಅದನ್ನೇನು ಹೇಳಲಿ.
ಏನಂದನ ನಾಗೇಗೌಡ? ಅಂದಂದಾರು ಹೇಳಣ್ಣ, ಈಗಲೇ ಹೋಗಿ ಅವನ ಕೇಳಿ ಬರ್ತೀವಿ. ಈ ನಿನ್ನ ತಮ್ಮಂದಿರ ನಿಮ್ಮಿಬ್ಬರ ರಕ್ಷಣೆಗಾಗಿ.
ಹೇಳಣ್ಣ ಹೇಳು, ನಿನ್ನನ್ನು ಕಡಿಯುತ್ತನೆಂದು ಬಗಳಿದನ ಇಲ್ಲ ಹೊಡೆಯುತ್ತನೆಂದು ಬಗಳಿದನ ಕೆಟ್ಟ ಗೌಡ? ಹೇಳಣ್ಣ ಹೇಳು, ಈಗಲೇ ಹೋಗಿ ಅವನನ್ನು ರಕ್ತದ ಮಡುವಿನಲ್ಲಿ ಮುಳುಗಿಸಿ ಬರ್ತೇನೆ.
ನೋಡು ಶೇಖರ, ಆ ನಾಗೇಗೌಡನನ್ನು ಕಡಿದು ಕಡಿಯುತ್ತೇನೆಂದು ಹೋದವರು ಅವನ ಕಸ್ಟಡಿಯಲ್ಲಿ ಕೊಳೆತು ಬಿದ್ದಿದ್ದಾರೆ. ನಮಗೇಕೆ ಬೇಕಪ್ಪ ಅವನ ಸವಾಸ? ಸುಮ್ಮನೆ ಬಿಟ್ಟು ಬಿಡು, ಹಠವನ್ನು ಮಾಡದೆ.
ಅಣ್ಣ ಬಿಟ್ಟು ಬಿಡಿ ಅಂತ ಕಠೋರವಾಗಿ ನುಡಿಯಬೇಡ ನಾಯಿ ನಿನ್ನ ತಮ್ಮನಿಗೆ. ಹೊಟ್ಟೆ ಹೇಗೆ ಗೌಡನನ್ನು ನಾವೆಲ್ಲರ ಮನೆಯಲ್ಲಿ ಕುಳಿತುಕೊಂಡರೆ ಇಂದಿಲ್ಲ ನಾಳೆ ನಮ್ಮ ವಂಶವನ್ನು ತಿಂದು ತೇಗಿ ಬಿಡ್ತಾನ. ಅಣ್ಣ, ನಿನ್ನ ಮಾತಿನಂತೆ ಆ ಮಹಾತ್ಮ ಗಾಂಧೀಜಿಯವರ ಮನೆಯಲ್ಲಿ ಕುಳಿತಿದ್ದರೆ ನಾವು ಬ್ರಿಟಿಷರ ಕೈಯಲ್ಲಿ ಗುಲಾಮರಾಗಬೇಕಾಗುತ್ತಿತ್ತು. ಅಣ್ಣ, ಎದೆಗೆ ಎದೆ ಕೊಟ್ಟು ಹೋರಾಡಿ ಗೆಲ್ಲಲಿಲ್ಲವೇ ಈ ಭಾರತ ಭೂಮಿಯನ್ನು? ಅಂದಾಗ ಎದೆಗೆ ಎದೆ ಕೊಟ್ಟು ಹೋರಾಡಿ ಗೆಲ್ಲುವುದೇ ನನ್ನ ಮುಖ್ಯ ಗುರಿ ಅಣ್ಣ, ಮುಖ್ಯ ಗುರಿ.
ನೋಡು ಶೇಖರ, ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಂತ ಆ ಮಹಾತ್ಮ ಗಾಂಧೀಜಿಯನ್ನೇ ಬಿಡಲು ಹಾಳ ಗುಂಡಿಟ್ಟು ಕೊಂದು ಬಿಡಿತು ಹಾಳು ಸಮಾಜ. ನಮ್ಮಂತವರ ಪಾಡೇನು ಶೇಖರ, ನಮ್ಮಂತ ಪಾಡೇನು?
ಅಣ್ಣ, ಆ ನೀಚ್ ಗೋಡ್ಸೆಯನ್ನು ಕೊಂದು ಹಾಕಿದರು. ಆ ಮಹಾತ್ಮರ ಹೆಸರು ಈ ಭಾರತದ ಬಹುಪುಟದಲ್ಲಿ ಅಕ್ಷರ ಅಕ್ಷರವಾಗಿ ಉಳಿದಿದೆ. ಅಂತ ನೀಚ್ ಗೋಡ್ಸೆನಂತ ಸೂರ ಸರ್ದಾರ ಸಾವಿರಾರು ಬಂದರು. ಅವರ ಶಿರ ಹರಿದು, ಅವರ ಬಿಸಿ ರಕ್ತ ಕುಡಿದು, ಕಾಲು ಕೆದರಿದ ಹುಲಿಯಾಗಿ ನಿಲ್ಲುತ್ತನ ಅಂತ ರಾಕ್ಷಸರಿಗೆ.
ನೋಡು ಶೇಖರ, ಅದನ್ನೆಲ್ಲ ನಾನು ನೋಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಿನ ನೀನು ವಿಶ್ರಾಂತಿಯಲ್ಲಿರಪ್ಪ, ವಿಶ್ರಾಂತಿಯಲ್ಲಿರು.
ಅಣ್ಣ, ಇನ್ನೆಲ್ಲಿದೆ ಅಣ್ಣ ಈ ನಿನ್ನ ತಮ್ಮನಿಗೆ ವಿಶ್ರಾಂತಿ? ಜೋಡಿ ಹುಲಿಗಳಂತೆ ಈ ನಿನ್ನ ತಮ್ಮಂದಿರು ಜೀವಂತವಿರುವಾಗ ಕೇವಲ ಓಟಿನ ಆಸೆಗಾಗಿ ನಮ್ಮ ಹೊಲಕ್ಕೆ ನುಗ್ಗಿ ನಿನ್ನನ್ನು ಅವಮಾನ ಮಾಡಿ ಹೋಗಿದ್ದಾನಂದ್ರ ನಾವು ಸುಮ್ಮನೆ ಬಿಡಬೇಕನ್ನ ಅಣ್ಣ? ಅವನ ಎದುರಾಳಿ ಕೃಷ್ಣನನ್ನು ಹೆದರಿಸಿದಂತೆ ನಮ್ಮ ಮೇಲೆ ದರ್ಪ ತೋರಿಸಿದ್ರ ಅವನನ್ನು ತುಂಡು ತುಂಡಾಗಿ ಕತ್ತರಿಸಿ ಬರ್ತೇನೆ ಅಣ್ಣ, ಕತ್ತರಿಸಿ ಬರ್ತೇನೆ.
ಮೈದುನ, ಇಲ್ಲಪ್ಪ, ಇಲ್ಲ. ನನಗೆ ಯಾಕೋ ಶೇಖರ, ನನಗೆ ಯಾಕೋ ಪ್ರಾಣದ ಭಯ ತುಂಬಿದೆಯಪ್ಪ. ಬಿಟ್ಟು ಬಿಡ ನಿನ್ನ ರಾಜಕೀಯ ಹಠವನ್ನ.
ಹತ್ತಿಗೆಮ್ಮ, ಪ್ರಾಣಕ್ಕೆ ಹೆದರಿ ನಮಗೇಕೆ ಬೇಕು ರಾಜಕೀಯವೆಂದು ನಾವೆಲ್ಲರೂ ಮನೆಯಲ್ಲಿ ಕುಳಿತುಕೊಂಡರೆ ಎಂದಿಲ್ಲ ನಾಳೆ ಕೊಬ್ಬಿ ನಿಲ್ತಾನ ನಾಗೇಗೌಡ. ಹತ್ತಿಗೆಮ್ಮ, ಕೇವಲ ಓಟಿನ ಆಸೆ ಹಚ್ಚಿ ಓಟು ಹಾಕಿಸಿಕೊಂಡು ಇಡೀ ಕರ್ನಾಟಕವನ್ನೇ ಲೂಟಿ ಮಾಡ್ತಾನ. ಅವಾಗ ಏನ್ ಮಾಡುದು ಅತ್ತಿಗೆಮ್ಮ? ಅಂತ ಬಂಡ ರಾಜಕೀಯ ಅವರಿಗೆ ನಿಮ್ಮಂತವರ ಓಟು ಬೇಕಾಗಿದೆ ಅಂತ ಬಂಡ ರಾಜಕೀಯ ಅವರಿಗೆ.
ನೋಡು ಶೇಖರ, ಇದನ್ನೆಲ್ಲ ಬಿಟ್ಟು ಬಿಡಪ್ಪ. ಇನ್ನು ಮುಂದೆ ನಾವು ಸಂತೋಷದಿಂದ ಕಾಲ ಕಳೆದರಾಯ್ತು.
ಅದಕ್ಕೆಲ್ಲ ನಿಮ್ಮ ಆಶೀರ್ವಾದದ ಬಲ ಬೇಕಣ್ಣ.
ಇನ್ನೊಂದು ಮಾತು ಶೇಖರ, ಇನ್ನೊಂದು ಮಾತು. ನ್ಯಾಯ, ನೀತಿ, ಧರ್ಮ ಈ ಎಲ್ಲವೂ ನಿಮ್ಮ ಮೂಲ ಮಂತ್ರಗಳಾಗಬೇಕು ಅಶೋಕ, ಮೂಲ ಮಂತ್ರಗಳಾಗಬೇಕು.
ಹೌದಪ್ಪ ಮೈದುನ, ಅನ್ಯಾಯ ಅತ್ಯಾಚಾರ ಮಾಡುವರನ್ನ ನೀವು ಕಾಲಲ್ಲಿ ಹಾಕಿ ತುಳಿದು ನೀವು ನಾಡಿನ ಭ್ರಷ್ಟರನ್ನ ಹತ್ತಿಕ್ಕಿ ನೀವು ಮನೋರಜ ಮನೋಜರಾಗಿ ಒಳ್ಳೆಯ ಹೆಸರು ಮಾಡ್ಬೇಕೆಂಬುದೇ ನನ್ನ ಆಸೆಯಪ್ಪ, ನನ್ನ ಆಸೆ.
ಅತ್ತಿಗೆಮ್ಮ, ಆಯ್ತು ಅತ್ತಿಗೆಮ್ಮ, ದೇವರಂತ ಅಣ್ಣೆ ಅತ್ತಿಗೆರು ನೀವಿರುವಾಗ ನಿಮ್ಮ ಮಾತು ತಪ್ಪದೆ ಪಾಲಿಸುತ್ತೇನೆ. ಈ ನಾಡಿಗೆ ಕೇಡು ಬಗೆಯ ಕಟುಕ ಶ್ರೀಮಂತರಿಗೆ ಸಿಂಹದ ಮರಿಯಾಗಿ ಹೆತ್ತ ಮುತ್ತೈದೆಯರ ಕರಳು ಬಗೆಯುವ ಸೊಕ್ಕಿನ ಶ್ರೀಮಂತರಿಗೆ ಕಾಲು ಕೆದರಿದ ಹುಲಿಯಾಗಿ ಓದಿನಿಂದ ಮುಂದಾಗಿ ಬರ್ತೇನೆ. ನಾಯಿ ಮಾತು ನಿನ್ನ ಪಾದ ದಾನಿಗೆ ಸತ್.
ಸಂತೋಷ ಶೇಖರ, ಸಂತೋಷ. ನಿಮ್ಮಂತ ಅಣ್ಣ ತಮ್ಮಂದಿರು ಪಡೆದು ನಮ್ಮ ನಿನ್ನ ಅತ್ತಿಗೆ ನಾನು ಪೂರ್ವಜನ ಪುಣ್ಯ ಪಡೆದಿದ್ದೆ ಶೇಖರ, ಪೂರ್ವಜನ ಪುಣ್ಯ ಪಡೆದಿದ್ದೆ. ನಡೆಯಪ್ಪ, ಈ ನೀವು ಒಳ್ಳೆಯ ಮಕ್ಕಳಾಗಿ ಈ ಮನೆಯನ್ನು ನಂದಾದೀಪವಾಗಿ ಬೆಳಗುರಂತೆ ನಡೆಯರಪ್ಪ, ನಡೆಯಿರಿ.
ಆಯ್ತಣ್ಣ.
ಹಾಡು.
ನಮ್ಮ ಮನೆಯಲ್ಲಿ ದಿನವೂ ಮೆರೆದು ಚೈತ್ರವೇ, ಬೆಳೆದು ಬೆಳೆಯಿ ಪ್ರೀತಿ ಕರಗಲ ಸಾಧವೇ. ಹೆಜ್ಜೆ ನಿನ ಸವಿಗೂಡಿತು ಪ್ರೀತಿ ಪರಮಾನ, ಪ್ರೀತಿ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮೆರೆದ ಚೈತ್ರವೇ, ಬೆಳೆದು ಬೆಳೆಯಿ ಪ್ರೀತಿ ಕರಗಲ ಸಾಧವೇ. ನಮ್ಮ ಮನೆಯಲ್ಲಿ ದಿನವೂ ಮೆರೆದ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲ ಸಾಧ್ಯವೇ. ಹೆಜ್ಜೆ ನಿನ ಸವಿಗೂಡಿತು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮೆರೆದ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲ ಸಾಧ್ಯವೇ. ಹಾರೋ ಚಿಲಿಪಿಲಿ ಹಕ್ಕಿಗಳ ಪ್ರೀತಿ ಭಾಷೆ ಕೇಳಿರಿ, ಕಲ್ಲಿಲ್ಲ ಕಲ್ಲನು ತಾಯಿಯಾದ ನೋಡುವುದಿರಿ. ಲಲ ಲಲ ಲಾಲ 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 ಲಾಲ. ಕಲ್ಲೆರಡು ಇರಬಹುದು ಲೋಕಗಳೊಂದೇ ಅಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲವೇ. ಈ ಜೀವನ ಸಂಜೀವನ ಅಲ್ಲಲ ಆಶಯ, ನೀ ಹೇಳುವ ಶುಭಾಶಯ. ನಮ್ಮ ಮನೆಯಲ್ಲಿ ದಿನವೂ ಬರುವ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ. ನಮ್ಮ ಮನೆಯಲ್ಲಿ ದಿನವೂ ಮೆರೆದ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ.
ನಮ್ಮ ಬಂದ ಅನುಬಂಧ ಸ್ವರ್ಗವನಾಗುವ ಹಾಗಿದೆ. ಇಡೀ ಅರಳಿದರೆ ಹೂವಿಗೆ ಸಾವಿರ ವರ್ಷವೇ. ಲಲ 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 ಲಲ. ಕಲ್ಲೆರಡು ಇರಬಹುದು, ಲೋಕಗಳೊಂದೇ ಅಲ್ಲವೇ? ರೂಪಗಳು ಎರಡೆರಡು, ಹೃದಯ ಒಂದೇ ಅಲ್ಲವೇ? ಈ ಜೀವನ ಸಂಜೀವನ ಅಲ್ಲಲ್ಲ ಆಶಯ, ನೀ ಹೇಳು ಶುಭಾಶಯ. ಲಮ್ಮಾವನಿಯಲು ದಿನ ಚೈತ್ರವೇ, ಒಳಗಿನ ಪ್ರೀತಿ ಗರ್ಭಲ ಸಾಧವೇ. ಹೆಜ್ಜೆನಿನ ಸವಿಗೂಡಿತು ಪ್ರೀತಿ ಪರಮಾನ ಪ್ರೀತಿ ಯಜಮಾನ. ಲಾ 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 ಲಾ.
ಶೇಖರ, ಅಶೋಕ, ನಡೀರಿಪ್ಪ, ನೀವು ಬಟ್ಟೆಯನ್ನು ಬದಲಾಯಿಸಿಕೊಂಡು ಬನ್ನಿ. ನಿಮಗೆ ಶಾಲೆಗೆ ಹೋಗಲು ಎಷ್ಟು ಹಣ ಬೇಕು ಅಷ್ಟು ನಾನು ಕೊಟ್ಟು ಕಳಿಸುತ್ತೇನೆ.
ಆಯ್ತಣ್ಣ.
ನೋಡಿದೇನೆ ಕಮಲ, ನೋಡಿದೇನು? ನಮ್ಮ ತಮ್ಮನ ಆಡುವ ಮಾತುಗಳು ಹೇಗಿದ್ದವು ಅಂತಂದರೆ, ಆ ದೇವಲೋಕದಲ್ಲಿ ಇಂದ್ರನ ಸಭೆಯು ನನ್ನ ಮನೆಯಲ್ಲಿ ನಡೆದಂತೆ ಆ ಕಾಣ್ತಾ ಇತ್ತು. ಇರಲಿ. ಹಾ ಕಮಲ, ಪಳಪಳನೆ ಹೊಳೆಯುತ್ತಿರುವ ನಿನ್ನ ಕಣ್ಣುಗಳನ್ನು ಕಂಡರೆ ನನಗೆ ಎಷ್ಟು ಸಂತೋಷ ಆಗುತ್ತದೆ. ಆ ಕಣ್ಣುಗಳ ಜೊತೆ ಈ ರೈತನ ಕಣ್ಣುಗಳನ್ನು ಕೂಡಿಸಿ ಒಂದು ಸುಂದರವಾದ ನನ್ನಂತ ಶ್ರೀಮತಿ ಅಂತಕ್ಕಂಥ ಹಾಡನ್ನು ಹಾಡ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಹೀಗೆ ನಾವು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಹೀಗೆ ನಾವು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ಆಸೆಗಳೆಲ್ಲ ಮೊದಲ ಸಮಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಲ್ಲರಿಗೆ ನಾವು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಲಾ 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 ಲಾ.
ನನ್ನದೊಂದು ಮಾತು ನಡೆಸಿಕೊಡ್ತೇನೆ
ಸ್ವಾಮಿ. ಒಂದಕ್ಕೆ ನಿಮ್ಮ ಶರಣ ದಾಸಿಯಾಗಿ ಪ್ರತಿದಿನ ನಿಮ್ಮ ಸೇವೆ ಮಾಡುವ ನೂರು ಮಾತು ಬೇಕಾದರೂ ನಡೆಸಿಕೊಡ್ತೇನೆ ಸ್ವಾಮಿ.
ಕಮಲ. ನನ್ನ ತಮ್ಮಂದರು ಇನ್ನೂ ಚಿಕ್ಕವರು, ಅವರು ಏನಾದರೂ ಅಪ್ಪಿತಪ್ಪಿ ನಿನಗೆ ಮಾತನಾಡಿದರೆ ಅದನ್ನು ಸಹಿಸಿಕೋಬೇಕು ಕಮಲ, ಸಹಿಸಿಕೊಳ್ಳಬೇಕು. ಒಂದು ವೇಳೆ ನಿನಗೆ ನನ್ನ ತಮ್ಮಂದರು ನಿನ್ನ ಮೇಲೆ ಕೈ ಮಾಡಿದರೂ ಕೂಡ ಅದನ್ನು ಸಹಿಸಿಕೊಳ್ಬೇಕು ಕಮಲ, ಸಹಿಸಿಕೊಳ್ಳಬೇಕು. ಸಹಿಸಿಕೊಂಡು ನೀವೇ ವೀರರು ಸೂರರು ಎಂದು ಬೆನ್ನು ತಟ್ಟಿ ಅವರನ್ನು ಕ್ಷಮಿಸಬೇಕು ಕಮಲ, ಕ್ಷಮಿಸಬೇಕು.
ಆಯ್ತು ಸ್ವಾಮಿ, ನನ್ನ ಮೈದುನರನ್ನ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ನಾನು ನೋಡ್ಕೋತೀನಿ ಸ್ವಾಮಿ. ಇದು ನಿಮ್ಮ ಪಾದ ದಾಹಣೆಯಾಗಿ ಸತ್ಯ ಸ್ವಾಮಿ, ಸತ್ಯ.
ಕಮಲ, ಎದ್ದೇಳು ಕಮಲ, ಎದ್ದೇಳು. ನಿನ್ನನ್ನು ದೇವತೆಯನ್ನಲೇ ಇಲ್ಲ ದೇವ ಮಾನವಳನ್ನೇ ಕಮಲ, ದೇವ ಮಾನವಳನ್ನೇ. ನಿನ್ನಂತ ಮುತ್ತಿನಂತ ಹೆಂಡತಿ ಪಡೆದು ನನ್ನ ಜೀವನ ಸ್ವಾರ್ಥಕ ಆಯಿತು ಕಣೆ, ಸ್ವಾರ್ಥಕ ಆಯಿತು.
ಹೌದಾ ಸ್ವಾಮಿ, ಬನ್ನಿ ಈಗ ಹೋಗಿ ಬಿಸಿ ಬಿಸಿಯಾಗಿ ಊಟ ಮಾಡೋಣ ಬನ್ನಿ.